ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘ, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. ಈ ದಿನ ನಾವು ತುಮಕೂರು ಭಾಗದ ಕ್ಯಾಸಂದ್ರ ರಸ್ತೆಯಲ್ಲಿ ನಾವಿದ್ದೀವಿ. ಯಾಕೆ ಅಂತಂದ್ರೆ ಸುಮಾರು ವರ್ಷಗಳಿಂದ ವೃದ್ಧರು ಹಾಗೂ ವಯಸ್ಸಾದವರು ಇಲ್ಲಿ ಬದುಕನ್ನ ಕಟ್ಟಿಕೊಂಡು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಈಗ ಏಕಾಏಕಿ ತಾವು ಹಿಂದೆ ನೋಡ್ತಾ ಇರ್ಬೋದು, ಏಕಾಏಕಿ ಕಾಂಪೌಂಡ್ ನಿರ್ಮಾಣ ಮಾಡ್ತಿದ್ದಾರೆ. ಇಲ್ಲಿ ರಸ್ತೆ ಅಗಲಿಕ ಅಗಲೀಕರಣ ಆಗಿರೋ ಪ್ರಯುಕ್ತ ಈ ಒಂದು ಕಾಂಪೌಂಡ್ ಮಾಡ್ತಾ ಇದ್ದಾರೆ. ನಾವು ಮಾನ್ಯ ಆಯುಕ್ತರಿಗೆ ಮತ್ತು ಬಿ ಒ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಮುಖ್ಯೋಪಾಧ್ಯಾಯರಿಗೆ.
ದೇವಿ ಅಂತ ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀವಿ ಸರ್. ಮಕ್ಳು ಮರಿನೆಲ್ಲ ಇಲ್ಲೇ ಸಾಕಿ ಸಲುವಿ ಓದಿಸ್ತಾ ಇರೋದು. ಈ ರೋಡ್ ಅಗಲ ಆಗೋದ್ರಿಂದ ನಮ್ಗೆ ತೊಂದರೆ ಆಗ್ತೈತೆ. ಸ್ವಲ್ಪ ಹಿಂದಕ್ಕೆ ಒಂದ್ ಎರಡು ಅಡಿ ಜಾಗ ಬಿಟ್ಕೊಂಡ್ ಕೊಟ್ರೆ ಹಿಂದೆ ಜೀವನ ಮಾಡ್ತೀವಿ ಸರ್ ನಾವು. ಇಷ್ಟು ಹತ್ತು ಜನಕ್ಕೂ ತೊಂದರೆ ಆಗ್ತೈತೆ ಸರ್ ನಮ್ಗೆ.
ನಮಸ್ಕಾರ ಬಂಧುಗಳೇ, ಸಮೃದ್ಧಿ ಫೌಂಡೇಶನ್ ಸಮೃದ್ಧಿ ಫೌಂಡೇಶನ್ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ತುಮಕೂರು. ಬಂಧುಗಳೇ, ನಾವಿವತ್ತು ಕ್ಯಾಸಂದ್ರದಲ್ಲಿದ್ದೀವಿ. ಕ್ಯಾಸಂದ್ರದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಇಲ್ಲಿ ವ್ಯಾಪಾರ ಮಾಡಿರ್ತಕ್ಕಂಥ ವೃದ್ಧರು ಹಾಗೂ ಅಂಗವಿಕಲರು ಎಲ್ಲರೂ ಮಕ್ಕಳನ್ನ ಇಲ್ಲೇ ಸಾಕಿ ಸಲ್ವಿ ಇವರೆಲ್ಲರೂ ಇಲ್ಲೇ ಜೀವನ ಮಾಡಿದ್ದಾರೆ. ಇವ್ರಿಗೆ ಇವತ್ತು ಇವ ಬದುಕು ಕಟ್ಕ ಬದುಕು ಕಟ್ಕೊಳ್ಳಲು ಇವತ್ತು ಜಾಗ ಇಲ್ಲ. ಯಾಕಂದ್ರೆ ಸರ್ಕಾರಿ ಜಾಗ ಇದೆ, ಗೌರ್ಮೆಂಟ್ ಜಾಗ ಇರೋದ್ರಿಂದ ಅದನ್ನ ಕಾಂಪೌಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವ್ರಿಗೆ ವ್ಯಾಪಾರ ಮಾಡಕ್ಕೆ ತುಂಬಾ ತೊಂದರೆ ಆಗ್ತಿದೆ. ಆದ ಕಾರಣ ಇಲ್ಲಿ ನೋಡಿ ದೊಡ್ಡದಾಗಿ ರಸ್ತೆಯನ್ನು ಅಗಲೀಕರಣ ಮಾಡಿದ್ದಾರೆ. ಜನಸಾಮಾನ್ಯರು ಓಡಾಡಲು ಆಗಲ್ಲ. ಹಾಗಾಗಿ ಇಲ್ಲಿ ಚ- ಚರಂಡಿ ಮೇಲೆ ಹೆಂಗೋ ಜೀವನ ಮಾಡ್ತಾ ಇದ್ರು ಇಪ್ಪತ್ತೈದು ಮೂವತ್ತು ವರ್ಷದಿಂದ. ಇವತ್ತು ಶಾಲಾ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಹೋಗ್ತಾ ಹೋಗಿ ಬರ್ತಕ್ಕಂತ ವಾಹನ ಸವಾರರು ಹಾಗೂ ಬೆಂಗಳೂರು ಈ ಕಡೆ ಎಲ್ಲ ಹೋಗ್ ಹೋಗ್ತಕ್ಕಂಥವ್ರು ಈ ಶಾಲಾ ಕಾಂಪೌಂಡ್ ಅನ್ನ ಆ, ಗಾಡಿ ಸ್ಟ್ಯಾಂಡ್ ಆಗಿ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ದಯಮಾಡಿ ಕಡಿವಾಣ ಹಾಕಿ ಇಂಥ ಬಡವರಿಗೆ ನೊಂದವ್ರಿಗೆ ನಿರ್ಣಯ ಕೆಲಸವನ್ನ ಮಹಾನಗರ ಪಾಲಿಕೆ ಹಾಗೂ ಬಿ ಅವರು ಹಾಗೂ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತಗಳು ಕೈ ಜೋಡಿಸಿ ಹಾಗೂ ನಮ್ಮ ತುಮಕೂರು ಜಿಲ್ಲೆಯ ಎಲ್ಲ ವ್ಯಾಪಾರಸ್ಥರು ಸಹಕರಿಸಿ ನಾಳೆ ನಮ್ಮ
ನನ್ನ ಹೆಸರು ಅನಿತಾ ಕ್ಯಾಸಂದ್ರ. ನಾವು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ವ್ಯಾಪಾರ ಮಾಡ್ತಾ ಇರೋದಣ್ಣ. ಇದ್ರಾಗೆ ಜೀವನ ಎಲ್ಲ. ನಮ್ಗ್ ಸ್ವಲ್ಪ ರೋಡು ಅಗ್ಲ ಆಗ್ತಾ ಇರೋದ್ರಿಂದ ವ್ಯಾಪಾರ ಮಾಡಕ್ ತೊಂದ್ರೆ ಆಗ್ತೈತೆ. ಸ್ವಲ್ಪ ಜಾಗ ಮಾಡ್ಕೊಡಿ.
ಮಾಡ್ಕೊತಾ ಹೋದ್ರೆ ಶಾಂತಿಯುತವಾಗಿ ನಾವು ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ತಿಳಿಯಪಡಿಸ್ತೀನಿ.
ಮಹಾನಗರ ಪಾಲಿಕೆ ನಮ್ಮ ಅಭಿನಂದನೆಗಳು. ಸುಮಾರು ವರ್ಷಗಳಿಂದ ನಾವು ಜೀವನ ಕಟ್ಕೊಂಡಿದ್ದೀವಿ. ಆದಷ್ಟು ನಮಗೆ ಜಾಗಕ್ಕೆ ಒಂದು ಸ್ವಲ್ಪ ಅನುಕೂಲ, ವ್ಯಾಪಾರ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕು. ಸ್ವಲ್ಪ ಹಿಂದಕ್ಕೆ ಹಾಕೊಂಡು ನಮಗೆ ಎರಡು ಅಡಿ ಮೂರು ಅಡಿ ಜಾಗ ಮಾಡಿಕೊಟ್ರೆ ನಾವು ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಸಹಕರಿಸಿ ಅಂತ ಹೇಳ್ತಾ ಇದ್ದೀನಿ.
ನಾಳೆ ಅಂದ್ರೆ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹನ್ನೊ ಹನ್ನೊಂದು ಗಂಟೆಗೆ ಮಹಾನಗರ ಪಾಲಿಕೆ ಹಾಗೂ ಬಿ ಅವರಿಗೆ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಎಲ್ಲ ತುಮಕೂರು ನಗರದ ಎಲ್ಲ ವ್ಯಾಪಾರಸ್ಥರು ಸಹಕರಿಸಿ, ಹಾಗೆ ಕ್ಯಾಸಂದ್ರದ ವ್ಯಾಪಾರಸ್ಥರು ಸಹಕರಿಸಿ ಇದಕ್ಕೆ ಸ್ಪಂದಿಸಬೇಕಾಗಿ ನಾನು ಕೇಳ್ಕೊಂತ ಇದ್ದೀನಿ. Gangasandra Raju, ತುಮಕೂರು.